ಹಲೋ ಹಲೋ ಫ್ರೆಂಡ್ಸ್, ಇದು Meesho ಇಂದ ಜಸ್ಟ್ ಬಂತು. ಇದು ನನ್ನ ಫ್ರೆಂಡ್ ಬರ್ಡೇ ಇದೆ ಒಂದನೇ ತಾರೀಕು, ಅವಳಿಗೋಸ್ಕರ ಆರ್ಡ್ರ್ ಮಾಡಿದ್ದೆ. ಸೊ ನೋಡೋಣ ಇದೇನು ಬಂದಿದೆ ಅಂತ. ಆಲ್ರೆಡಿ ಇದು ಕಟ್ ಮಾಡಿದ್ದೀನಿ. ನೋಡಿ ಇಲ್ಲಿ, ಇದು ಕೊಂಬ ಸೆಟ್ಟಲ್ಲಿ ಎಲ್ಲ ಬಂದಿದೆ. Wow, very nice. ಇದು ಆ್ಯಕ್ಚುಲಿ ತ್ರೀ ಸ್ಟೆಪ್ಸ್ ಇದೆ ಇದಕ್ಕೆ. ನೋಡಿ, ಚೆನ್ನಾಗಿದೆ ಅಲ್ವಾ? ನೆಕ್ಸ್ಟು ಅದಕ್ಕೆ ಕಾಂಬಿನೇಷನ್ ಆಗಿ ಇಯರಿಂಗ್, ಇದು ಕೂಡ ತುಂಬ ಚೆನ್ನಾಗಿದೆ. ಇದು ನೋಡಿ ಬ್ಯಾಂಗಲ್, ಕಡ ಅಂತೀವಲ್ಲ, ಬಳೆ, ಕಡ, ಕಡ್ಗ. ಹಾಗೆ ಫಿಂಗರ್ ರಿಂಗ್ ಕೂಡ ಬಂದಿದೆ ನೋಡಿ ಇಲ್ಲಿ, ತುಂಬ ಚೆನ್ನಾಗಿದೆ. ಇನ್ನೊಂದು ಸ್ಮಾಲು ಮುಗ್ಬೆಟ್ಟು. ನೋಡಿ ಬ್ಯೂಟಿಫುಲ್ ಸೆಟ್. ನೋಡಿ ಬ್ಯೂಟಿಫುಲ್ ಸೆಟ್ಟು ತುಂಬ ಚೆನ್ನಾಗಿದೆ Meesho ಅಲ್ಲಿ.